ಇಂದಿರಾ ಕ್ಯಾಂಟೀನ್ ಆಗಿರೋದ್ರಿಂದ ಸಾರ್ವಜನಿಕರಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ? ರಾಜಕಾರಣ ಬಿಟ್ಟು ಮಾತಾಡೋದಾದ್ರೆ ಸಿದ್ದರಾಮಯ್ಯನವರಿಗೆ ನಾನು ಸಮಸ್ತ ಕರ್ನಾಟಕ ರಾಜ್ಯದ ನಾಗರಿಕರ ಪರವಾಗಿ ಧನ್ಯವಾದ ಸಲ್ಲಿಸ್ತಾ ಈ ಸ್ನೇಹಿತರೆ, ನಾವಿವತ್ತು ಕಲಬುರಗಿ ನಗರದ, ಅಂದ್ರೆ ಕಲ್ಯಾಣ ಕರ್ನಾಟಕದ ಒಂದು ಸ್ಥಳ ಅಂದ್ರೆ ಮಹತ್ವಾಕಾಂಕ್ಷೆ ಇಂದಿರಾ ಕ್ಯಾಂಟೀನು. ಇಂದಿರಾ ಕ್ಯಾಂಟೀನು ನಾವು ಬೆಂಗಳೂರು, ಮೈಸೂರು, ತುಮಕೂರಿನಲ್ಲಿ ನೋಡಿದಾಗೆ ಅಲ್ಲಿ ಓಪನ್ ಇದೆಯೋ ಇಲ್ವೋ ಅನ್ನೋ ವಿಚಾರ ನಮಗೆ ಗೊತ್ತಿಲ್ಲ. ಆದರೆ ಕಲಬುರಗಿ ನಗರದಲ್ಲಿ ಇವತ್ತಿಗೂ ಲಕ್ಷಾಂತರ ಜನ ಇಂದಿರಾ ಕ್ಯಾಂಟೀನ್ನ ಬಳಸ್ತಾ ಇದ್ದಾರೆ. ಇದು ಹೆಮ್ಮೆಯ ವಿಚಾರ. ಯಾಕೆಂದ್ರೆ ಕೆಲಸ ಕಾರ್ಯಕ್ಕೋಸ್ಕರ ಆಚೆ ಬಂದ ಜನ ಹೋಟೆಲ್ಗಳಲ್ಲಿ ಜಾಸ್ತಿ ಜನ ಇಕ್ಕಕ್ಕಾಗಲ್ಲ. ಇದೊಂದು ಸರ್ಕಾರ ಮಾಡಿರೋಂತಹ ಅತ್ಯುತ್ತಮ ಯೋಜನೆ ಅಂದ್ರೆ ತಪ್ಪಾಗ್ಲಾರ್ದು. ನೋಡಿ, ಇಂದಿರಾ ಕ್ಯಾಂಟೀನ್ ನಿರ್ವಾಹಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಇಂದಿರಾ ಕ್ಯಾಂಟೀನ್ ಆಗಿರೋದ್ರಿಂದ ಸಾರ್ವಜನಿಕರಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ?
ಸರ್, ತುಂಬ ಜನ, ಯಾಕಂದರೆ ಬಡವರಿಗಾಗಲಿ, ಕೂಲಿ ಕಾರ್ಮಿಕರಿಗಾಗಲಿ, ಮತ್ತು ಯಾರು ಶಾಲಿ ಕಾಲೇಜ್ ಹುಡುಗರಿಗಾಗಲಿ, ಎಲ್ಲರಿಗೂ ಭಾಳ ತುಂಬ ಅನುಕೂಲ ಆಗುತ್ತೆ. ಇಂದಿರಾ ಕ್ಯಾಂಟೀನ್ ಅಂದರೆ ಜನಗಳಿಗೆ ತುಂಬ ಅನುಕೂಲ. 5-10 ರೂಪಾಯಿದಾಗ ಏನು ಸಿಗುತ್ತೆ ಸರ್? ಒಂದು ಟೀ ಬರಲ್ಲ 5 ರೂಪಾಯಿದಲ್ಲಿ. ಅಂಥದ್ದಲ್ಲಿ ಬ್ರೇಕ್ಫಾಸ್ಟ್ 5 ರೂಪಾಯಿದಲ್ಲಿ ಬರುತ್ತೆ, ಊಟ 10 ರೂಪಾಯಿದಲ್ಲಿ ಬರುತ್ತೆ. ಮಧ್ಯಾಹ್ನ ಊಟ ಅನ್ನ ಸಾಂಬಾರು ಚಪಾತಿ ಕೊಡ್ತೀವಿ. ಜನಗಳು ಇದ್ರ ಬಗ್ಗೆ ಅನುಕೂಲ ತಕ್ಕೋಬೇಕು.
ಸಂಪೂರ್ಣವಾಗಿ ಹೇಳ್ಬೇಕಂದ್ರೆ ಇದೊಂದು ಜನಕ್ಕೆ ತುಂಬಾ ಉಪಕಾರ ಅಂತ ಯೋಜನೆ ಆಯ್ತು ಅಲ್ವಾ?
ಹಾಂ ಸರ್, ತುಂಬ ಅನುಕೂಲ ಮಾಡಿದರೆ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಜನಗಳು ತುಂಬ ಅನುಕೂಲ ಮಾಡಿದೆ. ಅದು ಬಡವರು ತುಂಬ ಇದು ಅನುಕೂಲ ತಕ್ಕೋಬೇಕು. 5 ರೂಪಾಯಿ 10 ರೂಪಾಯಿದಲ್ಲಿ ಏನು ಬರೋದಿಲ್ಲ. ಜನ ಪ್ರತಿಯೊಬ್ಬರು ಬರಬೇಕು, ಊಟ ಮಾಡ್ಬೇಕಂತ ಕೇಳ್ತೀನಿ ಜನಗಳಿಗೆ.
ಸಾರ್ವಜನಿಕರೇ, ಅವರೇ ಹೇಳೋ ರೀತಿಲಿ ಅವರೇ ಕೂಗ್ತಾ ಇದ್ದಾರೆ ನಿಮ್ಮನ್ನ, ಬನ್ನಿ ನಮ್ಮ ಇಂದಿರಾ ಕ್ಯಾಂಟೀನಲ್ಲಿ ಊಟ ಮಾಡಿ, ಸುಮ್ಮನೆ ಹಣನ ಪೋಲ್ ಮಾಡಬೇಡಿ ಅಂತ. ಹೌದು, ಅವ್ರು ಹೇಳ್ತಾ ಇರೋದು ಕರೆಕ್ಟು. ಪ್ರತಿ ಒಂದು ರೂಪಾಯಿ ಇವತ್ತು ಕಷ್ಟ ಇದೆ. 5 ರೂಪಾಯಿ 10 ರೂಪಾಯಿಗೆ ಏನೂ ಬರ್ದಿರೋ ಕಾಲದೊಳಗೆ ಒಂದು ಶುದ್ಧವಾದ ಹಾಗೂ ಸುರಕ್ಷಿತವಾದ ಆಹಾರನ, ಎಲ್ಲಾ ರೀತಿ ಮೆಜರ್ಮೆಂಟ್ನಲ್ಲೂ ಪರೀಕ್ಷೆ ಆದಂತ ಆಹಾರನ ಇವ್ರು ಕೊಡ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಇವತ್ತಿನ ಮಟ್ಟಿಗೆ ಅದು ಖುಷಿ ಪಡುವಂತ ವಿಚಾರ. ಈ ಯೋಜನೆಯನ್ನ ಕಾರ್ಯಗತ ಮಾಡಿದಂತಹ, ರಾಜಕಾರಣ ಬಿಟ್ಟು ಮಾತಾಡೋದಾದ್ರೆ ಸಿದ್ದರಾಮಯ್ಯನವರಿಗೆ ನಾನು ಸಮಸ್ತ ಕರ್ನಾಟಕ ರಾಜ್ಯದ ನಾಗರಿಕರ ಪರವಾಗಿ ಧನ್ಯವಾದ ಸಲ್ಲಿಸ್ತಾ ಈ ವಿಡಿಯೋನ ಮುಗಿಸ್ತೀನಿ. ಎಲ್ಲರೂ ದಯವಿಟ್ಟು ಎಲ್ಲಾ ಊರಿನಲ್ಲೂ ಇಂದಿರಾ ಕ್ಯಾಂಟೀನ್ನ ಉಪಯೋಗಿಸಿ.